ತಮ್ಮನ್ನು ಪ್ರಶ್ನೆ ಕೇಳೋದಕ್ಕೆ ಅನೇಕರು ಬಂದಿದ್ದಾರೆ.
ವೀರಣ್ಣ ಅಂತ ನಾನು
ಹಣ ಬಂದ, ಹಣ ಬಂದ, ಹಣ ಬಂದ.
JDS IT wing working president, Bengaluru city. ನಾನು ತಮಗೊಂದು ಕ್ವಶನ್ ಕೇಳೋದಕ್ಕೆ ಇಷ್ಟಪಡ್ತೀನಿ. ಸರ್ವ
ಹೇಳ್ರಪ್ಪ, ಹೇಳ್ರ.
ಜನಾಂಗದ ಶಾಂತಿಯ ತೋಟದ ಥರ ಇದ್ದ ನಮ್ಮ ರಾಜ್ಯ ಕರ್ನಾಟಕವನ್ನು ಆಡಳಿತ ಪಕ್ಷ BJP ಮತ್ತು ವಿಪಕ್ಷವಾದ ಕಾಂಗ್ರೆಸ್ಸು ನಮ್ಮ ಜನತೆಗೆ ಪ್ರಚೋದನಕಾರಿ ಹೇಳಿಕೆಗಳನ್ನು ಕೊಟ್ಟು ಗೊಂದಲ ಸೃಷ್ಟಿ ಮಾಡಿ ಧರ್ಮ, ಆಹಾರ, ಉಡುಗೆ ತೊಡುಗೆ ಇವುಗಳ ಬಗ್ಗೆ ಮಾತ್ರ ಚರ್ಚೆ ಮಾಡ್ತಿವೆ. ಇದಕ್ಕೆ JDS ರಾಜ್ಯಾಧ್ಯಕ್ಷರಾದ ನಿಮ್ಮ ಅಭಿಪ್ರಾಯ ಮತ್ತು ರಾಜ್ಯದ ಜನತೆಗೆ ಸ್ಪಂದನೆ.
No comments, no comments. ಇಲ್ಲ ಸರ್.
ಅಧಿಕಾರದಲ್ಲಿದ್ದವರು, ಈಗ ಒಬ್ಬರಿರೋರು, ಹಿಂದಿದ್ದವರು, ಅವ್ರ ಕೈಯಲ್ಲಿ ಆಗಲಿಲ್ಲ. ಸಬ್ಜೆಕ್ಟ್ ಇಲ್ದ್ರಿಂದ ಯಾವತ್ತೂ ಜಾತಿಯನ್ನು ಯಾರು ವೀಕ್ ಆಗಿರ್ತಾರೋ ಅವರೇ ಜಾತಿ ತಗೊಳ್ಳೋದು, ಯಾರು ವೀಕ್ ಆಗಿರ್ತಾರೋ ಅವರೇ ಬೇಕಾಗಿರ್ತಕ್ಕಂಥದ್ದು. ಜನರಿಗೆ ಬದುಕು, ನೆಮ್ಮದಿಯ ಬದುಕು, ಎರಡೊತ್ತು ಹೊಟ್ಟೆ ತುಂಬ ಊಟ, ಆರೋಗ್ಯ, ಮಕ್ಕಳಿಗೆ ಶಿಕ್ಷಣ, ವಾಸಕ್ಕೆ ಮನೆ, ಇದು ರಾಜಕೀಯ ಪಕ್ಷ ನೀಡ್ತಕ್ಕಂಥದ್ದು. ರಾಜಕಾರಣಿಗಳ ಕೆಲಸ ಧರ್ಮ ಕಟ್ತಕ್ಕಂಥದ್ದು, ಗುಡಿ ಕಟ್ತಕ್ಕಂಥದ್ದು ರಾಜಕಾರಣಿಗಳ ಕೆಲಸ ಅಲ್ಲ. ಬಡವನ ಮನೆ ಕಟ್ತಕ್ಕಂಥದ್ದು ರಾಜಕಾರಣಿಗಳ ಕೆಲಸ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ, ನಮಸ್ಕಾರ ಕಣ ನೀನು.
ಇದನ್ನೇ ಬಸವಣ್ಣವರು ಕೂಡ ಅನುಭವ ಮಂಟಪ ಮಾಡಿ ಗುಡಿ ಕಟ್ಟಲಿಲ್ಲ. ಸಮಗಾರ ಹರಳಯ್ಯ, ಮಾದಾರ ಚೆನ್ನಯ್ಯ, ಅವನಮ್ಮ ಅಣ್ಣಯ್ಯ, ಓ ಎಂದು ಕರೆಯರಿ ಕೂಡಲ ಸಂಗಯ್ಯ ಅಂತ ಕೂಗಿದ್ರು ಆ ಕಾಲದಲ್ಲಿ.
ಜಾತಿ ಪಾಲಿಟಿಕ್ಸು, ಧರ್ಮದ ಪಾಲಿಟಿಕ್ಸು ಅನಿವಾರ್ಯ ಆಗಿಬಿಟ್ಟಿದೆಯಾ ಸರ್? ಜನನೂ ಹಾಗೆ ಓಟ್ ಹಾಕ್ತಿದ್ದಾರೆ. ಮೊನ್ನೆ ಒಬ್ರು MP ಹಿಂಗೆ ಕೂತ್ಕೊಂಡು ಮಾತಾಡ್ತಿದ್ರು, ತಮ್ಮ ಕ್ಷೇತ್ರಕ್ಕೆ ಏನೇನು ಕೆಲಸ ಮಾಡಿಸಿದ್ದೀನಿ ಲಿಸ್ಟ್ ಹೇಳಿದ್ರು. ಫೈನಲಿ ಓಟ್ ಹಾಕೋ ಪರಿಸ್ಥಿತಿ ಬಂದಾಗ ಎಲೆಕ್ಷನ್ ಟೈಮ್ನಲ್ಲಿ ಮತ್ತು ಜಾತಿ ಧರ್ಮನೇ ಇಂಪಾರ್ಟೆಂಟು ಅಂತಾರೆ ಅವರು.
ನೋಡಿ,
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಧರ್ಮ ಇಂಪಾರ್ಟೆಂಟ್ ಬರೋಲ್ಲ. ಎಸ್, ಕೆಲವು ಕಡೆ ಜಾತಿ ಬರ್ಬೋದು.
ಇದು ಹೆಂಗೆ?
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಇದು ಅದು ಸರಿನಾ?
ಅದ ತಪ್ಪದು.
ಹಾಂ.
ನೀವು ಜನಕ್ಕೆ ಆ ದಿಕ್ಕಿನಲ್ಲಿ ತೊಗೊಂಡೋಗ್ತಾ ಇದ್ದೀರಿ.
ಓಕೆ.
ಕೇರಳದಲ್ಲಿ ಅದಿಲ್ಲ,
ಹ್ಞೂ.
ಕೇರಳದಲ್ಲಿ ಅದಿಲ್ಲ, ವೆಸ್ಟ್ ಬೆಂಗಾಲ್ ಅದಿಲ್ಲ.
ಬೋಳಿ ಮಗ ಹೇಳ್ದರಿ, ಏನ್ರಿ ಅದು ಮಾತಾಡೋದು?
ನಾವು ಯಾವ ರೀತಿ ಅದನ್ನು ಕಾನ್ಸೆಪ್ಟನ್ನು ತೊಗೊಂಡೋಗ್ತೀವೋ ಅದನ್ನು. ಸೊ ಅದಕ್ಕೆ ನಾನು ಈ ಸಲ ದಲಿತರಿಗೆ ಜನರಲ್ ಸೀಟ್ನಲ್ಲಿ ನಿಲ್ಲಿಸಿ ಗೆಲ್ಲಿಸ್ಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೇವೆ ನಾವು.
ಓಕೆ.
ರಿಸರ್ವ್ ಸೀಟ್ನಲ್ಲಿ ಮಾತ್ರ ಅಲ್ಲ, ಜನರಲ್ ಸೀಟ್ನಲ್ಲೂ ಕೂಡ ಒಬ್ಬ ದಲಿತ ನಿಂತು ಗೆಲ್ಲಬೇಕು.
ಹ್ಞೂ. ಓಕೆ.
ಎಸ್, ಆ ಕಾನ್ಸೆಪ್ಟನ್ನು ಕೂಡ ಶುರು ಮಾಡೋಕ್ಕೆ ನೋಡ್ತಾ ಇದ್ದೀವಿ ನಾವು.
ಸರ್, JDS ಅಂದರೆ ಒಕ್ಕಲಿಗ ಪಾಲಿಟಿಕ್ಸು ಸರ್. ನೀವು ಜಾತಿ ಮೀರಿ ಬೆಳಿತೀವಿ ಅಂತೀರಿ.
ಈ ಸ್ವಲ್ಪ ಈಗ ಪ್ರೀತಿ ಇದೆ.
ಹ್ಞೂ
ನೋವಿದೆ, ಆಕ್ರೋಶ ಇದೆ. ಯಾಕೆ ಭಗವಂತ ನನಗಿಷ್ಟು ಪ್ರಶ್ನೆ ಮಾಡ್ತಾ ಇದ್ದಾನಲ್ಲ?
ಒಕ್ಕಲಿಗರು ದೇವೇಗೌಡರ ಬಗ್ಗೆ ಆ ಸಮಾಜದಲ್ಲಿ ಹುಟ್ಟಿದ್ದಾರೆ. ಪ್ರತಿಯೊಬ್ಬರಿಗೂ ಒಂದು ಸ್ವಾಭಿಮಾನ ಇರುತ್ತೆ, ಆದರೆ ದುರಾಭಿಮಾನ ಇಲ್ಲ. ಇವತ್ತು ದೇವೇಗೌಡರು ಒಕ್ಕಲಿಗರಾಗಿ ಹುಟ್ಟಿದ್ದಾರೆ ನಿಜ. ಅವರು ಮಾಡಿದಂಥ ಪ್ರತಿಯೊಂದು ಕೆಲಸ ಇಡೀ ಕರ್ನಾಟಕ ರಾಜ್ಯ, ಭಾರತ ದೇಶ ಒಪ್ತು. ಇವತ್ತು ಪಂಜಾಬ್ನಲ್ಲಿ ಒಕ್ಕಲಿಗರಿಲ್ಲ. ಗೋಧಿ ತಳಿಗೆ ದೇವೇಗೌಡ ತಳಿ ಅಂತ ಹೆಸರಿಟ್ಟಾರೆ. ಯಾಕಿಟ್ರು? ಕಾರಣ ರೈತಾಪಿ ವರ್ಗಕ್ಕೆ ಇವರ ಕೆಲಸ. ಆಮೇಲೆ ಇವರು ಮುಖ್ಯಮಂತ್ರಿ ಆಗಿದ್ದಾಗ ಯಾವ ವರ್ಗಕ್ಕೆ ಕೆಲಸ ಮಾಡಲಿಲ್ಲ ಅನ್ನಕ್ಕಂಥದ್ದನ್ನು ನೀವು ಬೆಟ್ ಮಾಡಿ ತೋರ್ಸೋಕ್ಕೆ ಸಾಧ್ಯವಿಲ್ಲ.
ಹ್ಞೂ
ಸಮಯ ಕಡಿಮೆ ಇತ್ತು. ಅವ್ರಿಗಿರ್ತಕ್ಕಂಥ ದೇವೇಗೌಡರಿಗಿರ್ತಕ್ಕಂಥ ಆಸ್ತಿ ಒಂದೇ ಒಂದು ಮನೆ, ಅದು ಇಲ್ಲ. ಬ್ಯಾಂಕ್ನಲ್ಲಿ ದುಡ್ಡಿಲ್ಲ, 4 ಜುಬ್ಬ 4 ಪಂಚೆ.
ನಾನವನಲ್ಲ, ನಾನವನಲ್ಲ, ನಾನವನಲ್ಲ.
ಮಕ್ಕಳು ಮಾಡ್ಕೊಂಡಿರ್ಬೋದು, ಅದು ಬೇರೆ ಪ್ರಶ್ನೆ. But Deve Gowda as a man, ಇವತ್ತು ದೇವೇಗೌಡರೇ ಸಾಟಿ.
ಹ್ಞೂ
ಇವತ್ತು ನಾನು ಭಾರಿ ಹತ್ತಿರದಿಂದ ಅವರನ್ನು ನೋಡಿದ್ದೀನಿ. ನೋಡಿದ್ಮೇಲೆ ಒಂದೇ ಒಂದಾಯಿತು, ಅಟ್ಲೀಸ್ಟ್ ಅವ್ರು ಇರ್ಬೇಕಾದ್ರೆ ಈ ಪಾರ್ಟಿನ ಅಧಿಕಾರಕ್ಕೆ ಅವ್ರ ಕಣ್ಣೆದುರುಗಡೆ ತೋರಿಸ್ಬೇಕು ಅನ್ನಕ್ಕಂಥ ಒಂದೇ ಒಂದು ಸಂಕಲ್ಪದಿಂದ ಈ ಕೆಲಸವನ್ನು ಒಪ್ಕೊಂಡೆ ನಾನು.
BJP
ಏನು ಹೇಳಲ್ಲ, ಯಾಕೆ ಹೇಳ್ಬೇಕು ನಿನ್ಗೆ? ಯಾಕೆ ಆಮೇಲೆ ಯಾವ ಇವು ಇವೆಲ್ಲ?
ತಮಾಷೆ ಮಾಡ್ತಿರ್ತಾರೆ, ರಾಷ್ಟ್ರೀಯ ಅಧ್ಯಕ್ಷರನ್ನು ಹೊಂದಿರುವ ಏಕೈಕ ಪ್ರಾದೇಶಿಕ ಪಕ್ಷ JDS ಅಂತ. ಪ್ರಾದೇಶಿಕ ಪಕ್ಷ, ರೀಜನಲ್ ಪಾರ್ಟಿ. ಅದು ಸಬ್ ರೀಜನಲ್ ಪಾರ್ಟಿ ಆಗಿಬಿಟ್ಟಿದೆ ಇಬ್ರಾಹಿಮ್ರೇ, ಸಬ್ ರೀಜನಲ್ ಪಾರ್ಟಿ. ಹಳೆ ಮೈಸೂರು ಬಿಟ್ಟರೆ ಇನ್ನೊಂದು ಕಡೆ ಅಸ್ತಿತ್ವ ಇಲ್ಲ ನಿಮ್ಮ ಪಾರ್ಟಿಗೆ. ಒಕ್ಕಲಿಗ ಬೆಲ್ಟ್ ಬಿಟ್ಟರೆ ಇನ್ನೊಂದು ಕಡೆ ಅಸ್ತಿತ್ವ ಇಲ್ಲ. ನೀವು ಅದು
ಆಹಾ, ಈಗ ಗೊತ್ತಾಯ್ತು.
ಸ್ವಂತ ಬಲದ ಮೇಲೆ ಅಧಿಕಾರಕ್ಕೆ ಬರ್ತೀವಿ ಅಂತೀರಿ.
ಹಿಂದೆ BJPಯಲ್ಲಿ ಇದ್ದಿದ್ದು ಎರಡೇ,
ಹೌದು.
ಈಗ 300 ಆಗಿಲ್ವಾ?
ಹ್ಞೂ
ವಾಜಪೇಯಿ ಅವರಿದ್ದಾಗ ಏನಿತ್ತು, ಅದ್ವಾನಿ ಇದ್ದಾಗ ಏನಿತ್ತು.
40 ವರ್ಷ ತಗೊಂಡ್ರು ಅವರು.
ಇವತ್ತು 12 ಜನ ಇಟ್ಕೊಂಡು ನಾವಲ್ಲಿ ಹೋಗಿ ಪ್ರೈಮ್ ಮಿನಿಸ್ಟ್ರಾಗಿ ಬಂದಿಲ್ವಾ?
Hands up to you sir, hands up to you. ಯಾರು ಮಾಡಕ್ ಸಾಧ್ಯ ಆಗಲ್ಲ. ಯಾವನ ಇದ್ದಾನಂತಲ್ಲಿ ರಾಜ್ಯದಲ್ಲಿಲ್ಲ, ದೇಶದಲ್ಲಿಲ್ಲ.
ಅದೇ ಗುದ್ದು ಮುದ್ದೆ ಗುದ್ದು ಅಂದರೆ ಅದೇ. ಕರ್ನಾಟಕದ 12 ಜನ ಇದ್ದು ಪ್ರೈಮ್ ಮಿನಿಸ್ಟ್ರಾಗಿ ಬಂದ್ವಿ.
ಓಕೆ ಓಕೆ
ಇವತ್ತು NTR ಬರೀ ಆಂಧ್ರದಲ್ಲಿ ಒಂದೇ ಇದ್ದಿದ್ದು, ತೆಲಂಗಾಣ KCR, DMK ಅದನ್ನು ಕೂಡ ಪ್ರಾದೇಶಿಕ ಪಕ್ಷವಾಗಿ ಅವರು ಕೂಡ ರಾಷ್ಟ್ರೀಯ ಅಧ್ಯಕ್ಷರನ್ನು ಇಟ್ಕೊಂಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.